ಓಂ ಶ್ರೀ ಗುರು ಬಸವಲಿಂಗಾಯ. ಸರ್ವರಿಗೂ ಶರಣ ಶರಣ. ಅಷ್ಟಾವರಣಗಳಲ್ಲಿ ಕೊನೆಯವು ಮತ್ತು ಬಹಳ ಪ್ರಮುಖವಾದಂಥ ಪಾದೋದಕ ಮತ್ತು ಪ್ರಸಾದ. ಪಾದೋದಕ ಪ್ರಸಾದದಲ್ಲಿಯೂ ಕೂಡ ಅಂತರ್ತತ್ವಗಳು ಮತ್ತು ಬಹಿರ್ತತ್ವಗಳು ಎರಡೂ ಇದೆ. ಬಹಿರಂಗದಲ್ಲಿ ಗುರುಗಳ ಜಂಗಮದ ಪಾದವನ್ನು ಪೂಜೆ ಮಾಡಿ, ಅದು ಇನ್ನೊಂದು ಶಬ್ದ ಬಳಸ್ತಾನೆ ಚಾಮರಸ, ಇಷ್ಟ ಗುರು ಇಷ್ಟ ಜಂಗಮ. ಅಂದರೆ ಎಲ್ಲಿ ಭಕ್ತಿ ಉದಯವಾಗಿರುತ್ತೋ ಅಂತಹ ಗುರುವಿನ ಪಾದವನ್ನು ಪೂಜೆ ಮಾಡಿ ಕೊನೆಗೆ ತೆಗೆದುಕೊಳ್ತಕ್ಕಂಥ ಪಾದತೀರ್ಥ ಅಂತ ಕೂಡ ಬಳಸ್ತಾರೆ. ಪಾದೋದಕ ಅಂತ ಹೇಳ್ತಾರೆ ಅಥವಾ ಪಾದತೀರ್ಥ ಅಂತ ಹೇಳ್ತಾರೆ. ಅದು ಬಹಿರಂಗದ ಅಷ್ಟಾವರಣದ ಬಹಳ ಮುಖ್ಯವಾದ ಒಂದು ತತ್ವ. ಈ ಪಾದೋದಕದ ವಿಷಯದಲ್ಲಿ ಬಹಳ ಗೊಂದಲ ಉಂಟಾಗಿತ್ತು. ಅಂದರೆ ಕೆಲವು ಗುರುಗಳು ಪಾದೋದಕ ತಗೋಬಾರದು, ಮತ್ತು ಅದು ಅಷ್ಟೇ ತತ್ವಹೀನವಾಗಿ, ಯಾಂತ್ರಿಕವಾಗಿ ಅದನ್ನು ಬೇರೆಯವ್ರು ನೋಡೋರಿಗೆ, ಅಂದರೆ ಆಧುನಿಕರಿಗೆ ಇದರಲ್ಲೇನು ಅರ್ಥ ಇಲ್ಲ ಅನ್ನೋಂಗೆ ತಗೊತಾ ಇದ್ರು. ಅದರಲ್ಲಿ ಧೂಳುಪಾದೋದಕ ಅಂತ ಮಾಡ್ಕೊತಾರೆ. ಸ್ನಾನ ಮಾಡಿ ಬಂದ ತಕ್ಷಣ ಅಥವಾ ಏನು ಹೊರಗಡೆಯಿಂದ ನಡ್ಕೊಂಡು ಬಂದಿರ್ತಾರೆ, ಅವ್ರ ಪಾದವನ್ನು ತೊಳೆದು ಅದನ್ನು ಮನೆಗೆಲ್ಲ ಸಿಂಪಡಿಸ್ತಕ್ಕಂಥ, ಮನೆಗೆ ಕಡೆಗೆಲ್ಲ ಗಿಡಕ್ಕೆ ಹಾಕ್ತಾರೆ. ಮನೆಗೆ ಸಿಂಪಡಿಸಿದ ಮೇಲೆ ಇದನ್ನು ಹೊಟ್ಟೆಗೆ ತಗೋಬಾರ್ದು, ತಗೊಳ್ಳಲ್ಲ. ಕೆಲವರು ಇದನ್ನು ಹೊಟ್ಟೆಗೆ ತಗೊಂಡ್ಬಿಡ್ತಾರೆ. ತುಂಬ ಅಪಾಯಕಾರಿ ಏನಲ್ಲ ಹಂಗೆ ನೋಡ್ತಾ ಹೋದ್ರೆ. ನಾವು ವಿಚಾರ ಮಾಡಬೇಕು ಯಾವುದೇ ಒಂದು ವಿಷಯದಲ್ಲಿ. ಈ ನದಿಗಳಲ್ಲಿ ಇತ್ತೀಚೆಗೆ ಅಂದರೆ ಭಾಳ ದಿವಸನೇ ಆಯಿತು, ನದಿಗಳಲ್ಲಿ ಈ ಫ್ಯಾಕ್ಟ್ರಿಗಳ, ಕಾರ್ಖಾನೆಗಳ ತ್ಯಾಜ್ಯ ಅದರೊಳಗಡೆ ಹಾಕ್ಬಿಡ್ತಾರೆ, ಬಿಟ್ಟು ಹರಿಸ್ಬಿಡ್ತಾರೆ. ಸಕ್ಕರೆ ಫ್ಯಾಕ್ಟ್ರಿದು, ಬೇರೆ ಬೇರೆ ಫ್ಯಾಕ್ಟ್ರಿಗಳು. ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಕೃಷ್ಣಾ ನದಿ ಮತ್ತು ಮಹಾರಾಷ್ಟ್ರದಲ್ಲಿ ಕೆಲವು ಫ್ಯಾಕ್ಟ್ರಿಗಳು ಕೃಷ್ಣಾ ನದಿಗೆ ಸಕ್ಕರೆ ಕಾರ್ಖಾನೆಗಳ ತ್ಯಾಜ್ಯವನ್ನು ಬಿಡ್ತಾರೆ. ಅದು ಎಷ್ಟು ಕೆಟ್ಟಿರುತ್ತೆ ನೀರು ಅಂತಂದರೆ ಕುಡಿಯೋದಕ್ಕೆ ಯೋಗ್ಯನೇ ಅಲ್ಲ, ಸ್ನಾನ ಮಾಡೋದಕ್ಕೂ ಯೋಗ್ಯ ಅಲ್ಲ. ಕೆಲವರಿಗೆ ಅನಿವಾರ್ಯವಾಗಿ ಅವನೇ ಅದನ್ನೇ ಕುಡಿಬೇಕು. ಮತ್ತು ಅದು ಅಲ್ದಿದ್ರೂ ಕೂಡ ಆ ಫ್ಯಾಕ್ಟ್ರಿ ತ್ಯಾಜ್ಯ ಬಿಡದೆ ಹೋದ್ರು ನೀವೇನು ರೈತರು ಔಷಧಿ ಹೊಡಿತಾರಲ್ಲ, ಕಬ್ಬಿಗಿರ್ಬೋದು ಮತ್ತು ಬೇರೆ ಬೇರೆ ಬೆಳೆಗಳಿಗೆ, ಔಷಧಿ ಹೊಡಿತಾರಲ್ಲ, ಅದರದ್ದು ಕೆಲವು ಅಂಶ ಗಾಳಿಯಲ್ಲಂತೂ ಭಾಳ ಸೇರ್ಕೊಳ್ಳುತ್ತೆ ಬಿಡಿ, ಔಷಧಿ ಹೊಡೆಯುವಾಗಲೇ ಗೊತ್ತಾಗ್ತದೆ. ಆಮೇಲೆ ಮಣ್ಣಿನಲ್ಲಿ ಸೇರ್ಕೊಂಡಿರುತ್ತೆ, ಸ್ವಲ್ಪ ಮಟ್ಟಿಗೆ ಬೆಳೆನೂ ಅದನ್ನು ಹೀರ್ಕೊಳ್ಬೋದು. ಇದೆಲ್ಲ ಕೊನೆಗೆ ಎಲ್ಲಿ ಸೇರುತ್ತೆ? ನೀರು ಸೇರ್ಕೊಳ್ಳುತ್ತೆ. ಅಂದರೆ ಗಾಳಿಯಲ್ಲಿರುವಂಥದ್ದು, ಮಣ್ಣಲ್ಲಿರುವಂಥದ್ದೆಲ್ಲ ಹೋಗಿ ನೀರಲ್ಲಿ ಬೆರೆತ್ಕೊಳ್ಳುತ್ತೆ. ಮಳೆ ಆದಾಗ ಅದೆಲ್ಲ ಹೋಗಿ ನೀರಲ್ಲಿ ಬೆರೆತ್ಕೊಳ್ಳುತ್ತೆ. ಆ ನೀರನ್ನು ಮತ್ತೆ ನಿಮ್ಮ ಪ್ರಾಣಿಗಳು ಮತ್ತು ಮನುಷ್ಯರು ಕುಡಿತಾರೆ. ಅದು ಬಹಳ ಕೆಟ್ಟದ್ದು ಆರೋಗ್ಯ ದೃಷ್ಟಿಯಿಂದ. ಅದ್ರ ಬಗ್ಗೆ ಯಾರೂ ಯೋಚನೆ ಮಾಡಲಿಲ್ಲ. ಆದರೂ ನಮ್ಮ ಧಾರ್ಮಿಕ ಮುಖಂಡರುಗಳು ಅಂತ ಏನಿದ್ದಾರಲ್ಲ, ಅದನ್ನು ತಪ್ಪಿಸೋದಕ್ಕೆ ಯುದ್ಧೋಪಾದಿಯಲ್ಲಿ ತುರ್ತು ಪರಿಸ್ಥಿತಿ ಅನ್ನೋ ರೀತಿಯಲ್ಲಿ ಸರ್ಕಾರದ ಜೊತೆಗೆ, ಸಮಾಜದ ಜೊತೆಗೆ ಅದರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು.
ಅದನ್ನು ತಪ್ಪಿಸ್ಬೇಕಾಗಿತ್ತು. ಯಾಕಂದರೆ ಅಲ್ಲಿ ಈಗ ಗುರುವಿನ ಪಾದೋದಕವನ್ನು ನೀವು ತಗೊಳ್ಳೋದು ಬಿಡ್ಬೋದು, ಎಷ್ಟೋ ಜನ ತಗೊಳ್ಳೋದೇ ಇಲ್ಲ, ಎಷ್ಟೋ ಜನ ತಗೊಳ್ಳೋದು ಎಲ್ಲೋ ಕೆಲವರು ಭಕ್ತರು ಇಷ್ಟಪಡ್ತಾರೆ ಅಷ್ಟೆ. ಅದನ್ನು ಸ್ವಲ್ಪ ತಿದ್ದಿದ್ರೆ ಸಾಕಾಗ್ತಿತ್ತು, ಹೇಳ್ಕೊಟ್ಟಿದ್ರೆ ಕಲಿತಿದ್ರು. ಅದನ್ನು ಬಿಟ್ಬಿಟ್ರು. ಅಂದರೆ ಈ ಅನಾಹುತವನ್ನು, ದೊಡ್ಡ ಅನಾಹುತದ ಕಡೆ ಗಮನನೇ ಕೊಡ್ತಾ ಇಲ್ಲ. ಈ ನಮ್ಮಲ್ಲೇ ಹೊಡೆದಾಡಕ್ಕೆ ಶುರು ಮಾಡಿದ್ರು. ಪಾದ ಪೂಜೆ ಬೇಡ, ಪಾದೋದಕ ಬೇಡ, ಆಮೇಲಿಂದ ಅಷ್ಟಾವರಣ ಅಂತ ಎಷ್ಟು ಕೆಲವರು ಮುಂದಕ್ಕೆ ಹೋದ್ರು ಅಂದರೆ ಅಷ್ಟಾವರಣದಲ್ಲಿ ಪಾದೋದಕ ಅಂತ ತೆಗೆದ್ಬಿಟ್ಟು ಸಪ್ತಾವರಣ ಅಂತ ಬರೆದ್ರು, ಅಂಥದ್ದು ಮಾಡಿದ್ರು. ಹಿಂಗಾದರೆ ಧರ್ಮ ಮೊದಲೇ ಧರ್ಮ ಬೇಡ ಅಂತ ಹೇಳ್ತಾರೆ ಜನ. ಧರ್ಮ ತಗೊಂಡು ಏನು ಮಾಡೋದು, ಬದುಕಬೇಕಾಗಿದೆ ನಮಗೆ, ನಾವು ಬದುಕಿದ್ರೆ ಸಾಕು ಅನ್ನೋ ಲೆಕ್ಕಕ್ಕಿದ್ದಾರೆ. ಅಂಥದ್ರಲ್ಲಿ ಒಬ್ಬೊಬ್ಬರನ್ನೊಂದು ಒಬ್ಬೊಬ್ಬರನ್ನೊಂದು ಬಿಡ್ತಾ ಬಂದರೆ ಕಡೆ ಧರ್ಮವನ್ನು ಬಿಡು. ಅದಕ್ಕೆ ಧರ್ಮ ಸಂವಿಧಾನ ನೀವು ಪಾಲಿಸ್ತೀಯೋ ಬಿಡ್ತೀಯೋ ನಮ್ಗೆ ಗೊತ್ತಿಲ್ಲ. ಸಂವಿಧಾನವನ್ನು ಬದಲಾಯಿಸಕ್ಕೆ ಬರಲ್ಲ. ಈ ನಮ್ಮ ಸಂವಿಧಾನದಲ್ಲಿ ಕೆಲವು ಇದ್ದಾವೆ ಹಕ್ಕುಗಳು, ಹಕ್ಕುಗಳಲ್ಲದೆ ಕರ್ತವ್ಯಗಳಂತ ಇರ್ತವೆ, ಡ್ಯೂಟೀಸ್. ಪ್ರತಿಯೊಬ್ಬರು ಪಾಲಿಸಲೇಬೇಕಾದಂಥ ಕರ್ತವ್ಯಗಳು. ಪ್ರತಿಯೊಬ್ಬರು ಆ ಕರ್ತವ್ಯಗಳನ್ನು ಪಾಲಿಸ್ತಾರೆ ಅಂತ ಏನಿಲ್ಲ. ಆದರೆ ಆ ಪಾಲಿಸೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಸಂವಿಧಾನದಿಂದ ತೆಗೆದುಹಾಕ್ಬಿಟ್ರೆ ಹೋಯ್ತು, ಏನು ಅರ್ಥ ಉಳಿಯುತ್ತೆ? ಆ ದೃಷ್ಟಿಯಿಂದ ನೀರು ಅನ್ನುವಂಥದ್ದು ಪಂಚಭೂತಗಳಲ್ಲಿ ಒಂದು. ಆ ಪಂಚಭೂತಗಳಲ್ಲಿ ಒಂದಾದಂಥ ನೀರನ್ನು ನಾವು ಕುಡಿಲೇಬೇಕು, ನೀರನ್ನು ಬಳಸಲೇಬೇಕು. ನೀರಿಲ್ಲದೆ ಜೀವನನೇ ಇಲ್ಲ, ಜೀವ ಜಲ ಅಂತಲೇ ಕರೀತಾರೆ. ಅದನ್ನು ಎಷ್ಟು ಶುದ್ಧವಾಗಿ ಶುಚಿಯಾಗಿ, ಮೊದಲನೇ ಶುಚಿಯ ಕಡೆ ಗಮನ ಕೊಡಬೇಕು, ನೀರಿನ ಶುಚಿತ್ವ. ಆಮೇಲೆ ಔಷಧಿನೂ ಹೊಡೆಯೋದು ಬೇಡ್ರಿ. ಆಮೇಲಿಂದ ಏನು ನೀವು ಫ್ಯಾಕ್ಟ್ರಿಗಳ ತ್ಯಾಜ್ಯನೂ ಬಳಸಲ್ಲ ಅಂತ ಇಟ್ಕೊಳ್ಳಿ. ಇನ್ನೊಂದು ತಪ್ಪೇನು ಮಾಡ್ತಾಯಿದ್ರು ಬಹಳ ಕಾಲದಿಂದ ನಮ್ಮ ದೇಶದಲ್ಲಿ, ಮಾನವ ತ್ಯಾಜ್ಯವನ್ನು ರೀಸೈಕ್ಲಿಂಗ್ ಮಾಡೋದ್ರ ಕಡೆ ಯೋಚನೆ ಮಾಡಲೇ ಇಲ್ಲ. ಅದು ಕೂಡ ನೀರನ್ನು ಬೆರಿತಿತ್ತು. ಅದು ಆರೋಗ್ಯ ದೃಷ್ಟಿಯಿಂದ ಕೆಟ್ಟದ್ದೇ. ಇಂಥವನ್ನ ಪಾದೋದಕದ ವಿಷಯ ಬಂದಾಗ, ನೀರಿನ ವಿಷಯ ಬಂದಾಗ ಆದ್ಯತೆ ಅಂತ ತಿಳ್ಕೊಂಡು ಇದನ್ನು ನಾವು ಬದಲಾಯಿಸಬೇಕು. ಆದ್ಯತೆ ಇದು ಮೊದಲ ಆದ್ಯತೆ ಇವೆಲ್ಲ.
ಮತ್ತು ಸಣ್ಣ ಮಕ್ಕಳಿಗೆ ಶಿಕ್ಷಣದಲ್ಲಿ ಕೊನೆ ಪಕ್ಷ ಹೈಸ್ಕೂಲ್ಗಾದ್ರೂ ಇದನ್ನು ಒಂದು ಅತ್ಯಂತ ಅವಶ್ಯಕ ವಿಷಯ ಅಂತ ಕಲಿಸ್ಬೇಕು ನಾವು. ಅದರ ಬಗ್ಗೆ ಏನು ಮಾತಾಡಲ್ಲ, ಸುಮ್ಮನೆ ಏನೋ ಒಂದು ಸ್ವಲ್ಪ ಹೇಳ್ತಾರೆ, ಕೈ ಸ್ವಚ್ಛವಾಗಿ ತೊಳೆದು, ಸಾಬೂನಿಂದ ಕೈ ತೊಳೆದು, ಆಮೇಲಿಂದ ಸ್ವಚ್ಛವಾಗಿ ಇಟ್ಕೊಳ್ಳಿ, ಬಟ್ಟೆ ಸ್ವಚ್ಛವಾಗಿ ಇಟ್ಕೊಳ್ಳಿ, ಸ್ನಾನದ ಬಗ್ಗೆ ಸ್ವಲ್ಪ ಆದರೂ ಚಿಕ್ಕ ಹೇಳಬೇಕು ಹೇಳಬಾರ್ದು ಅನ್ನೋಷ್ಟರ ಮಟ್ಟಿಗೆ ಕಡಿಮೆ ಇದೆ ಸಿಲೆಬಸ್. ಅದು ಮುಗೀತಪ್ಪ ಅಂತಂದರೆ ಇನ್ನೆಲ್ಲೂ ಆ ಪ್ರಸ್ತಾಪನೆ ಆಗಲ್ಲ. ಮತ್ತು ಅದನ್ನು ಜಾರಿಗೆ ತರಬೇಕಲ್ಲ ಸರ್ಕಾರದವರು, ತಾಯಿ ತಂದೆಗಳು ಮತ್ತು ಶಿಕ್ಷಕರು, ಸಾಮಾಜಿಕ ಸಂಘಟನೆಗಳು ಎಲ್ಲವೂ ಕೂಡ ಈ ನಿಟ್ಟಿನಲ್ಲಿ ಅದನ್ನು ಜಾರಿಗೆ ತರಕ್ಕೆ ಪ್ರಯತ್ನ ಮಾಡಬೇಕು. ನೀವು ಅದೇ ನಾನು ಹೇಳ್ತಿರ್ತೀನಿ, ಮದುವೆ ಇಲ್ಲದೆ ಬದುಕಬಹುದು, ಮಕ್ಕಳಿಲ್ಲದೆ ಬದುಕಬಹುದು, ಆನಂದವಾಗಿ ಬದುಕ್ಬೋದು, ಹಣ ಇಲ್ಲದೆ ಮನೆ ಇಲ್ಲದೆ ಬದುಕ್ಬೋದು. ಎಷ್ಟು ಜನ ಬದುಕ್ತಾ ಇದ್ದಾರಲ್ಲ. ಆದರೆ ಈ ನೀರಿಲ್ಲದೆ ಆಹಾರ ಇಲ್ಲದೆ ಬದುಕಕ್ಕಾಗಲ್ಲ. ಶುದ್ಧವಾದ ನೀರು ಮೊದಲನೇ ಆದ್ಯತೆ ಆಗಬೇಕು. ಅದನ್ನು ಮೊದಲನೇ ಆದ್ಯತೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಶುದ್ಧ ನೀರನ್ನು ಕುಡಿಬಹುದು ಎಲ್ಲರೂ. ಮೊದಲನೇ ಆದ್ಯತೆ ಮಾಡಿಕೊಂಡಿಲ್ಲ. ಅದಕ್ಕೆ ತುಂಬ ಜನ ನೀರಿಗಾಗಿ ಕಷ್ಟಪಡ್ತಾರೆ, ಸಮಯ ಹಾಳು ಮಾಡಲೇಬೇಕು, ಸಮಯ ಕೊಡಲೇಬೇಕಾಗ್ತದೆ. ಎಷ್ಟು ಜನ ಕೊಡಗಳನ್ನ ಇಟ್ಕೊಂಡು ಕ್ಯೂ ನಿಂತ್ಕೊಳ್ತಾರೆ. ದೇವ್ರ ಪೂಜೆಗೆ ಬೇಗ ಎದ್ದೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಟ್ಯಾಂಕರ್ ಬರ್ತಾ ಇದೆ ಊರಿಗೆ ಅಂದರೆ ಮಧ್ಯರಾತ್ರಿ ಎಲ್ಲ ಹೋಗಿ ಮೊದಲೇ ಕೊಡ ಹಚ್ಚಿ ಕಾಯ್ತಿರ್ತಾರೆ. ಆ ದೃಷ್ಟಿಯಿಂದ ಕೊನೆ ಪಕ್ಷ ಹೋಗ್ಲಿ ಬಿಡಿ, ಆ ಸರ್ಕಾರದವ್ರು ಏನಾರು ಮಾಡ್ಕೊಳ್ಳಿ, ಬೇರೆಯವ್ರು ಏನಾರು ಮಾಡ್ಕೊಳ್ಳಿ, ನಾವು ನೀವು ನೀರಿನ ವಿಷಯಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು. ಈ ಆಶ್ರಮ ಒಂದು ವೇಳೆ ನಾವು ನೀರಿಗೆ ಆದ್ಯತೆ ಕೊಡದೆ ಹೋಗಿದ್ರೆ ಇಷ್ಟೊತ್ತಿಗೆ ಮಹಾಮನೆ ಮುಚ್ಚಬೇಕಾದಂಥ ಪ್ರಸಂಗ ಬರ್ತಿತ್ತು. ಅಷ್ಟು ನೀರಿನ ಅಭಾವ ಇತ್ತು ನಮಗೆ ಇಲ್ಲಿ ಬಂದಾಗ. ಒಂದು 5-6 ವರ್ಷ ನಾವು ಬೋರ್ವೆಲ್ ನೀರೇ ಕುಡ್ದಿದ್ದೀವಿ, 5 ವರ್ಷ. ಅಥವಾ ಕೊನೆಗೆ 4 ವರ್ಷ ಆದಮೇಲೆ ಹೊರಗಡೆಯಿಂದ ನೀರು, ಕುಡಿಯೋ ನೀರನ್ನು ಹೊರಗಡೆಯಿಂದ ತರ್ಸೋಕೆ ಶುರು ಮಾಡಿದ್ವಿ. ಆವಾಗಲೇ ನಾನು ಮೊದಲಿಂದಲೇ ಅಂದ್ಕೊಳ್ತಾ ಇದ್ದೆ, ನೀರನ್ನು ನಾವು ಮಳೆ ನೀರನ್ನು ಇಂಗಿಸಲೇಬೇಕು ಅಥವಾ ಅದಕ್ಕೇನಾದ್ರು ಕುಡಿಯೋ ನೀರಿಗೆ ಏನಾದ್ರು ವ್ಯವಸ್ಥೆ ಮಾಡ್ಕೋಬೇಕು ಅಂದಾಗ ಮಳೆ ನೀರು ಸಂಗ್ರಹದ ತೊಟ್ಟಿಯನ್ನು ಮಾಡಿದ್ವಿ. ಅವತ್ತು ಇದು ನಮಗೆಷ್ಟು ಅನುಕೂಲ ಆಗಿದೆ ಅಂದರೆ ಅದು ಆರೋಗ್ಯ ದೃಷ್ಟಿಯಿಂದ ಅದು ಕೂಡ ಒಂದು ಔಷಧಿ.
ಮನುಷ್ಯನಿಗೆ ಒಳ್ಳೆ ನೀರು ಸಿಗದೆ ಹೋದರೆ ಅವನ ಆರೋಗ್ಯ ಹೆಂಗೆ ಕಾಪಾಡ್ಕೊಳಕ್ಕಾಗತ್ತೆ? ಅದಕ್ಕೆ ನೀವಿಲ್ಲೇನು ಬರ್ತೀರಿ, ಎಲ್ಲ ಪೇಷಂಟ್ಗಳು ತಿಳ್ಕೊಳ್ಬೇಕು. ಕೆಲವ್ರಿಗೆ ಅನ್ನಿಸ್ಬೋದು, ನಮಗೇನಪ್ಪ ಏನು ಔಷಧಿ ಕೊಡ್ತಾ ಇಲ್ಲ. ಇಲ್ಲಿ ನೀವೇನು ಆಶ್ರಮದೊಳಗಡೆ ಕಾಲಿಡ್ತೀರೋ ಅಲ್ಲಿಂದನೇ ಔಷಧಿ ಶುರುವಾಗುತ್ತೆ. ಒಳ್ಳೆ ಗಾಳಿ, ಒಳ್ಳೆ ನೀರು ಮತ್ತು ಒಳ್ಳೆ ಪರಿಸರ, ಏನು ಆರ ಅಂತ ಕರೀತಾರೆ, ಪ್ರಭಾವಳಿ ಅಂತ ಹೇಳ್ತಾರೆ. ಅಲ್ಲಿಂದಲೇ ಶುರುವಾಗುತ್ತೆ ನಿಮಗೆ ಸಕಾರಾತ್ಮಕ ಮನೋಭಾವನೆ, ಪಾಸಿಟಿವ್ ವೇವ್ಸ್, ಆ ಅಲೆಗಳು ಶುರುವಾಗುತ್ತೆ. ಅಲ್ಲಿಂದ ನಿಮ್ಮ ಆರೋಗ್ಯ ಸುಧಾರಿಸೋಕೆ ಶುರುವಾಗುತ್ತೆ. ಹೀಗೆ ಈ ನೀರನ್ನು ನಾವು ಚೆನ್ನಾಗಿ ಇಟ್ಕೊಂಡು ಅದನ್ನು ಮುಂದೆ ಸಂಸ್ಕಾರ ಕೊಡಬೇಕು ಅಂದರು ಚನ್ನಬಸವಣ್ಣವ್ರು ಇರ್ಬೋದು, ಎಲ್ಲ ಶರಣರು. ನೀರನ್ನು ನೀರಾಗಿ ಬಳಸಬೇಡಿ, ಅದನ್ನು ಪಾದೋದಕವಾಗಿ ಬಳಸಿ. ಅದಕ್ಕೆ ಪಾದೋದಕ ಅಂದರೆ ಬರೀ ಕಾಲು ತೊಳೆದು ನೀರು ಕುಡಿಯೋದಷ್ಟೇ ಅಲ್ಲ, ಅದರಲ್ಲಿ ಮೂರು ಬಹಳ ಮುಖ್ಯವಾದಂಥ ಪಾದೋದಕಗಳನ್ನು ಹೇಳ್ತಾರೆ. ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ. ಇದು ಹೊರಗಿಂದ. ಇದಕ್ಕೆ ಇನ್ನೊಂದು ಒಳ್ಳೆ ಹೆಸರು ಕೊಟ್ಟರು ಚನ್ನಬಸವಣ್ಣವರು, ಅಂತರಂಗದ ಪಾದ, ದಶವಿಧ ಪಾದೋದಕ ಅಂತ ಹೇಳ್ತಾರೆ. 10 ರೀತಿಯ ಪಾದೋದಕಗಳನ್ನು ಹೆಸರಿಸ್ತಾರೆ. ಅದರಲ್ಲಿ ವಿಶೇಷವಾಗಿ ಬೇರೆ ಯಾರು ಬೇರೆ ಯಾವ ಶರಣರು ಕೊಡಲಾರ್ದಂಥ ರೀತಿಯಲ್ಲಿ ಅದ್ಭುತವಾದಂಥ ಹೆಸರನ್ನು ಚನ್ನಬಸವಣ್ಣವರು ಕೊಟ್ಟಿದ್ದಾರೆ. ಕರುಣಾಜಲ, ವಿನಯಜಲ, ಸಮತಾಜಲ. ಇದನ್ನು ಚೆನ್ನಾಗಿ ನೆನಪಿಟ್ಕೋಬೇಕು. ಕರುಣಾಜಲ, ವಿನಯಜಲ, ಸಮತಾಜಲ. ಈ ಪಾದೋದಕ ಬೇಡ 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 ಅನ್ನೋರು ಈ ಮೂರನ್ನ ಅರ್ಥ ಮಾಡ್ಕೊಂಡಿದ್ರೆ ಸಾಕಾಗುತ್ತೆ. ಈ ಮೂರನ್ನ ಅರ್ಥ ಮಾಡ್ಕೊಂಡಿದ್ದಿದ್ರೆ ಅವರೆಂದಿಗೂ ಪಾದೋದಕ ಬೇಡ ಅಂತಿರಲಿಲ್ಲ. ಕರುಣಾಜಲವೇ ಗುರು ಪಾದೋದಕ, ವಿನಯ ಜಲವೇ ಲಿಂಗ ಪಾದೋದಕ, ಸಮತಾಜಲವೇ ಜಂಗಮ ಪಾದೋದಕ. ಕರುಣಾಜಲ ಅಂದರೆ ಗುರುಪಾದ, ಗುರುವಿನ ಕರುಣೆಯನ್ನು ಪಡೆಯೋದೇ ಪಾದೋದಕ. ಬರೀ ಪಾದ ತೊಳೆದ ನೀರು ಕುಡಿಬೇಕು ಅಂತೇನಿಲ್ಲ, ಅದನ್ನು ಮಾಡಿದ್ರೆ ತಪ್ಪೇನಲ್ಲ. ಆದರೆ ಗುರುವಿನ ಕಾರುಣ್ಯ ಪಡಿಬೇಕು. ಅವನ ಅಂತಃಕರಣ ನಮ್ಮ ಬಗ್ಗೆ ನಿಜವಾಗಿ ಅವನು ನಮ್ಮ ಬಗ್ಗೆ ಪ್ರೀತಿಯುಳ್ಳವನಿದ್ದಾನ. ಗುರು ಶಿಷ್ಯನ ಬಗ್ಗೆ ಅಥವಾ ಏನು ನಾವು ಒಟ್ಟಾಗಿ ಬದುಕ್ತಿರ್ತೀವಲ್ಲ, ಅಲ್ಲಿ ಗುರುವಿನ ಕರುಣೆ ನಮಗೆ ಪ್ರಾಪ್ತಿ ಆಗ್ತಿದೆಯಾ? ಗುರುವಿನ ಕರುಣೆ ಪ್ರಾಪ್ತಿಯಾಗೋದು ಸ್ತುತಿಯಿಂದಲ್ಲ. ಸ್ತುತಿ ಮೂರನೇದು ನಾಲ್ಕನೇದು ಬಿಡಿ. ಒಬ್ಬ ನಿಜವಾದ ಗುರು ಯಾವಾಗ ಶಿಷ್ಯನನ್ನು ಪ್ರೀತಿಸ್ತಾನೆ ಅಂದರೆ ಗುರುವಿನ ಮಾರ್ಗದಲ್ಲಿ ನಡೆದಾಗ. ಈಗ ಉದಾಹರಣೆ, ನೀವು ಬೆಳಗ್ಗೆ ಪ್ರಾರ್ಥನೆಗೆ ಬರಬೇಕು, ಬೇಗ ಎದ್ದೇಳಬೇಕು, ಔಷಧಿ ಮಾತ್ರೆ ಇದ್ದಂಗೆ ಬದುಕಬೇಕು ಅನ್ನೋದು ನನ್ನ ಒಂದು ಸೂತ್ರ, ನನ್ನ ಜೀವನದ ಸೂತ್ರ. ಅದನ್ನು ನೀವು ಪಾಲಿಸಿದ್ರೆ ನೀವು ಪಾದ ಪೂಜೆ ಮಾಡಬೇಕು, ಪಾದಕ್ಕೆ ನಮಸ್ಕಾರ ಮಾಡಬೇಕು ಅಂತಿಲ್ಲ. ಅದನ್ನು ಪಾಲಿಸಿದ್ರೇ ಕರುಣೆ ಸಿಕ್ಬಿಡುತ್ತೆ, ನನಗೆ ಖುಷಿ ಆಗುತ್ತೆ. ಕಷ್ಟ ಇದೆ ಬೆಳಗ್ಗೆ ಬೇಗ ಎದ್ದೇಳಕ್ಕೆ, ಅಂಥದ್ರೂ ನೀವು ಬೇಗ ಎದ್ದು ಬಂದ್ರಿ ಅಂತ ಇಟ್ಕೊಳ್ಳಿ, ನಿಮ್ಮ ಬಗ್ಗೆ ಬಹಳ ಸಂತೋಷ ಆಯಿತು ಅಂತಂದರೆ ಮುಗೀತಲ್ಲ, ಗುರು ಪಾದೋದಕ ಸಿಕ್ಕಂಗೆ. ಕರುಣಾಜಲ, ಗುರುವಿನ ಮನಸ್ಸನ್ನು ಗೆಲ್ಲೋದು. ತತ್ವದಂತೆ ನಡೆದಾಗ ಗುರುವಿನ ಮನಸ್ಸನ್ನು ನಾವು ಗೆಲ್ತೇವೆ. ಇನ್ನು ವಿನಯ ಜಲ ಅಂದರೆ ಲಿಂಗ ಪಾದೋದಕ ಅಂತ ಹೇಳಿದ್ರು. ಪರಮಾತ್ಮನನ್ನು ನಮ್ಮ ಹೃದಯದಲ್ಲಿ ನೆಲೆಗೊಳಿಸ್ಕೋಬೇಕಾದ್ರೆ, ಪರಮಾತ್ಮನ ಮಾರ್ಗದಲ್ಲಿ ನಡಿಬೇಕಾದ್ರೆ ವಿನಯ. ಅದೇ ಅಂತ ಇಲ್ಲಿ ಅಂತರಷ್ಟಾವರಣ ಕೂಡ ಆಗೋಗ್ಬಿಡುತ್ತೆ ಪಾದೋದಕದಲ್ಲಿ. ಕರುಣಾ ವಿನಯ ಸಮತೆ ಅಳವಡಿಸ್ಕೊಂಡ್ಬಿಟ್ರೆ ಅದು ಅಂತರಂಗದ ಪಾದೋದಕ, ಅದು ವಿನಯ. ಅಂದರೆ ಏನು ಪರಮಾತ್ಮನ ಇಚ್ಛೆಯಿಂದ ನಡೆಯುತ್ತೋ ಅದೆಲ್ಲವನ್ನೂ ಅವನ ಕರುಣೆ ಪ್ರಸಾದ ಅಂತ ಒಪ್ಕೊಂಡ್ಬಿಡು. ಸಾವೇ ಬರಲಿ, ರೋಗನೇ ಬರಲಿ, ನುಕ್ಸಾನಾಗಲಿ, ಅಂದರೆ ನಾವೆಲ್ಲ ಬರೀ ಲಾಭನೇ ನಿರೀಕ್ಷೆ ಮಾಡ್ತೀವಿ. ಲಾಭ ಚೆನ್ನಾಗಾದರೆ ಪರಮಾತ್ಮನ ಕೃಪೆ ಅನ್ಕೊಂತೀವಿ. ನುಕ್ಸಾನು ಕೂಡ ಅಂದರೆ ನಷ್ಟವೂ ಕೂಡ ಅವನ ಕರುಣೆ, ಅವನ ಅನುಗ್ರಹವೇ ಅಂದ್ಕೊಂಡಾಗ ಅದು ವಿನಯ ಜಲ. ಇನ್ನು ಸಮತಾ ಜಲ, ಎಲ್ಲವನ್ನೂ ಸಮತೆ ಸಮಾಧಾನದಿಂದ ಸ್ವೀಕರಿಸಿ ಆನಂದವಾಗಿರ್ತೀವಲ್ಲ, ಅದು ಸಮತೆ. ಅದರಿಂದ ನಮ್ಮ ಶಕ್ತಿ ಬಹಳ ಉಳಿತಾಯ ಆಗ್ತದೆ. ಸಿಟ್ಟು ಬರ್ತಕ್ಕಂಥದ್ದನ್ನು ಅವಾಯ್ಡ್ ಮಾಡ್ಕೋಬೋದು. ಎಷ್ಟೋ ಜನರನ್ನು ನಾವು ಕಳ್ಕೊಂಡ್ಬಿಡ್ತೀವಿ ಸಿಟ್ಟು ಬಂದಾಗ. ಆ ಅವಸರದಲ್ಲಿ ಕೊಲೆಗಳಾಗೋಗ್ಬಿಡ್ಬೋದು ಅಥವಾ ದೂರ ಆಗ್ಬಿಡ್ಬೋದು. ಎಷ್ಟೋ ಜನ ದಂಪತಿಗಳು ಇವತ್ತು ಏನು ಎಲ್ಲ ಕಡೆ ಡೈವರ್ಸ್ ಡೈವರ್ಸ್ ಅಂತಾರಲ್ಲ, ಇದಕ್ಕೆ ಮುಖ್ಯ ಕಾರಣ ಸಿಡುಕು, ಸಿಟ್ಟು. ಅದನ್ನು ಬಿಡ್ತಾ ಬಂದರೆ, ಅದನ್ನು ಅಥವಾ ತಡ್ಕೊಂಡ್ರೆ ಸ್ವಲ್ಪ ಹೊತ್ತು ಎಷ್ಟೋ ಅನಾಹುತಗಳು ತಪ್ತವೆ. ಇದೇ ಸಮತಾಜಲ, ಇದೇ ಸಮತಾಜಲ. ಹೀಗೆ ಪಾದೋದಕದ ವಿಷಯ ಇದು. ಅಂತರ್ ಪಾದೋದಕ, ಬಹಿರ್ ಪಾದೋದಕ ಎಷ್ಟು ಚೆನ್ನಾಗಿದೆ ನೋಡಿ. ಮುಂದಿನ ಪ್ರಸಾದ ಅದನ್ನು ನಾಳೆ ನೋಡೋಣ. ಸರ್ವರಿಗೂ ಶರಣ.